ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ 12ನೇಯ ಇಯತ್ತೆಯ ಕನ್ನಡ ಮಾಧ್ಯಮದ ಯುವ ಭಾರತಿ ಇದರೆಲ್ಲ ಪ್ರಶ್ನೆ ಉತ್ತರಗಳನ್ನು ನಿಮ್ಮ ಮುಂದೆ ದೊರೆಯುತ್ತವೆ. ಈಗ ಪರಿವಿಡಿಯನ್ನು ನೋಡಿ. So frends, ಈಗ ನಾವು ಮೊದಲನೆಯ ಪದ್ಯ ಆನಂದಮಯ ಈ ಜಗ ಹೃದಯ ಇದರ ಬಗ್ಗೆ ಅಭ್ಯಾಸ ಮಾಡೋಣ. ಶಬ್ದಗಳ ಅರ್ಥ: ಭ್ರಾಂತಿ ಅಂದರೆ ಭ್ರಮೆ, ಮಾನು ಅಂದರೆ ಬಿಡು, ಕೃಪೆ ಅಂದರೆ ಕರುಣೆ, ಶಿವ ಅಂದರೆ ಮಂಗಳ. ಪ್ರಶ್ನೆ 1. ಕೆಳಗೆ ಕೊಟ್ಟ ಜಾಲಾಕೃತಿಯನ್ನು ಪೂರ್ಣ ಮಾಡಿರಿ. ದೇವರ ದಯೆ ಸೂರ್ಯೋದಯ ಮತ್ತು ಚಂದ್ರೋದಯ. ಬಿಸಿಲು ಬರೀ ಬಿಸಿಲಲ್ಲವೋ, ರವಿವದನವೇ ಶಿವಸದನವು, ಸೂರ್ಯನ ಕೃಪೆ ಕಾಣೋ. ಪ್ರಶ್ನೆ 2. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಕಾವ್ಯದ ಕಣ್ಣು ಯಾವುದು? ಉತ್ತರ: ಕಾವ್ಯದ ಕಣ್ಣು ಶಿವಕಾವ್ಯದ ಕಣ್ಣು. 2. ಅಮೃತದ ಹಣ್ಣು ಯಾವುದು? ಅಮೃತದ ಹಣ್ಣು ಹೃದಯ. ಶಿವನಿಲ್ಲದ ಸೌಂದರ್ಯ ಎಂಥದ್ದು? ಶಿವನಿಲ್ಲದ ಸೌಂದರ್ಯ ಶಿವಮುಖದ ಕಣ್ಣು. ಶಿವನನ್ನು ಕಾಣದೆ ಕವಿ ಏನಾಗಿದ್ದಾನೆ? ಶಿವನನ್ನು ಕಾಣದೆ ಕವಿ ಕುರುಡನಾಗಿದ್ದಾನೆ. ಪ್ರಶ್ನೆ 3. ಎಡಬದಿಗೆ ಕೊಟ್ಟ ಶಬ್ದಗಳಿಗೆ ಬಲಬದಿಯಲ್ಲಿ ಕೊಟ್ಟಿರುವ ಶಬ್ದಗಳೊಂದಿಗೆ ಜೋಡಿಸಿ ಕೃತಿ ಪೂರ್ಣ ಮಾಡಿರಿ. ಶಿವಕಾವ್ಯದ ಕಣ್ಣು, ಆನಂದಮಯ ಈ ಜಗ ಹೃದಯ, ಬರಿದು ಕಣ್ಣದು ಮಣ್ಣೋ ಉದಯದೊಳೆನ ಹೃದಯವ. ಪ್ರಶ್ನೆ 4. ಕೆಳಗೆ ಕೊಟ್ಟ ಚೌಕಟ್ಟಿನಲ್ಲಿಯ ಪದಗಳ ಸಮಾಸವನ್ನು ವಿಗ್ರಹಿಸಿ ಸಮಾಸದ ಹೆಸರುಗಳನ್ನು ಬರೆಯಿರಿ. ಸಮಾಸದ ಪದಗಳು: ಶಿವಸದನ, ಶಿವಮುಖ. ವಿಗ್ರಹ ರೂಪ: ಶಿವನ ಪ್ಲಸ್ ಸದನ, ಶವದ ಪ್ಲಸ್ ಮುಖ. ಸಮಾಸದ ಹೆಸರು: ತತ್ಪುರುಷ ಸಮಾಸ. ತತ್ಪುರುಷ ಸಮಾಸ. ಶಿವ ಸದನ, ಶಿವನ ಪ್ಲಸ್ ಸದನ, ಇದು ತತ್ಪುರುಷ ಸಮಾಸವಿದೆ. ಶವಮುಖ, ಶವದ ಪ್ಲಸ್ ಮುಖ, ತತ್ಪುರುಷ ಸಮಾಸ ಇದೆ. ಸತ್ಯಂ ಶಿವಂ ಸುಂದರಂ ಎಂಬ ನುಡಿ ಆನಂದಮಯ ಈ ಜಗ ಹೃದಯ ಕವಿತೆಯಲ್ಲಿ ಯಾವ ರೀತಿ ವ್ಯಕ್ತವಾಗಿದೆ ಎಂಬುದನ್ನು 10ರಿಂದ 12 ವಾಕ್ಯಗಳಲ್ಲಿ ವರ್ಣಿಸಿರಿ. ಆನಂದಮಯ ಈ ಜಗ ಹೃದಯ ಈ ಕವಿತೆಯ ಸಾರಾಂಶವನ್ನು 10ರಿಂದ 12 ಸಾಲುಗಳಿಗೆ ಮೀರದಂತೆ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಕುವೆಂಪು ಅವರ ಪಕ್ಷಿಕಾಶಿ ಎಂಬ ಕವನ ಸಂಕಲನವನ್ನು ಓದಿ ತಿಳಿದುಕೊಳ್ಳಿರಿ.
So frends, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.